ಹಾಯ್ ಹಲೋ ನಮಸ್ಕಾರ. ಇವತ್ತು ಬ್ರೇಕ್ಫಾಸ್ಟ್ ಸೀರೀಸಲ್ಲಿ ಅವರೆಕಾಳು ಮತ್ತು ಮೆಂತ್ಯ ಸೊಪ್ಪನ್ನ ಉಪಯೋಗಿಸ್ಕೊಂಡು ಮೆಂತ್ಯ ಅವರೆಕಾಳು ಬಾತನ್ನ ಮಾಡೋಣ ಬನ್ನಿ. ಇಲ್ಲಿ ಒಂದು ಕುಕ್ಕರ್ಗೆ ಒಂದು ಫೋರ್ ಟು ಫೈವ್ ಟೇಬಲ್ ಸ್ಪೂನಷ್ಟು ಆಯಿಲ್ನ ಸೇರಿಸಿದ್ದೀನಿ. ಆಯಿಲ್ ಬಿಸಿ ಆದಮೇಲೆ ಇಲ್ಲಿ ಪಲಾವ್ ಸಾಮಾನನ್ನ ಹಾಕಿದ್ದೀನಿ. ಚಕ್ಕೆ, ಲವಂಗ, ಬಡೆ ಸೊಪ್ಪು, ಕಲ್ಲುಪ್ಪು ಇದೆಲ್ಲ ಸೇರಿಸಿ ಸ್ವಲ್ಪ ಒಂದು ಟೂ ಮಿನಿಟ್ಸ್ ಫ್ರೈ ಮಾಡಬೇಕು. ಫ್ರೈ ಮಾಡಿದ ನಂತರ ಇಲ್ಲಿ ಒಂದು ದಪ್ಪ ಈರುಳ್ಳಿನ ಥರ ಸಣ್ಣದಾಗಿ ಸ್ಲೈಸ್ ಮಾಡಿಟ್ಕೊಂಡಿದ್ದೆ, ಅದನ್ನ ಸೇರಿಸಿದ್ದೀನಿ. ಸ್ವಲ್ಪ ಹಸಿ ವಾಸನೆ ಹೊರಗೋವರೆಗೂ ಫ್ರೈ ಮಾಡಿದ ನಂತರ ಇಲ್ಲಿ ಅವರೆಕಾಳನ್ನ ಸೇರಿಸಿದ್ದೀನಿ. ಅವರೆಕಾಳು ಸ್ವಲ್ಪ ಫ್ರೈ ಆಗಿದ ನಂತರ ಇಲ್ಲಿ ಮೆಂತ್ಯ ಸೊಪ್ಪನ್ನ ಸೇರಿಸಿದ್ದೀನಿ. ಒಂದು ಕಟ್ಟಾಗುವಷ್ಟು ಮೆಂತ್ಯ ಸೊಪ್ಪನ್ನ ಈ ಥರ ಸಣ್ಣ ಸಣ್ಣದಾಗಿ ಹಚ್ಕೊಂಡು ಸೇರಿಸಿದ್ದೀನಿ. ಇದು ಸ್ವಲ್ಪ ಅದ್ರ ಕಹಿ ಅಂಶ ಹೋಗೋವರೆಗೂ ಕೂಡ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು. ನೀಟಾಗಿ ಫ್ರೈ ಆಗ್ತಾ ಬರ್ತಾ ಇರಲಿ. ಅಷ್ಟರಲ್ಲಿ ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ಇಲ್ಲಿ ಒಂದು ಮಿಕ್ಸಿ ಜಾರ್ಗೆ ಒಂದು ಅರ್ಧ ಕಪ್ಪಷ್ಟು ಕಾಯಿ ತುರಿನ ಸೇರಿಸಿದ್ದೀನಿ. ಒಂದು ಗೆಡ್ಡೆ ಆಗುವಷ್ಟು ಬೆಳ್ಳುಳ್ಳಿ, ಶುಂಠಿ ಒಂದು ಇಂಚಷ್ಟು, ಮತ್ತು ಆರರಿಂದ ಏಳು ಹಸಿರು ಮೆಣಸಿನ್ಕಾಯಿ, ಪುದೀನ ಸ್ವಲ್ಪ, ಕೊತ್ತಂಬರಿ ಮತ್ತು ಬಡೆ ಸೊಪ್ಪು, ಮತ್ತು ಲಾಸ್ಟಲ್ಲಿ ಚಕ್ಕೆ, ಲವಂಗ ಮತ್ತು ಕಲ್ಲುವನ್ನು ಸೇರಿಸ್ಬೇಕು. ಮತ್ತು ಒಂದು ಅರ್ಧ ಈರುಳ್ಳಿನ ಸೇರಿಸಿ ನೀರು ಹಾಕಿ ನೀಟಾಗಿ ನುಣ್ಣಗೆ ಇಲ್ಲಿ ಮತ್ತು ಮೆಣಸನ್ನು ಕೂಡ ಸೇರಿಸಿದ್ದೀನಿ. ಒಂದು ಏಳರಿಂದ ಎಂಟು ನೀಟಾಗಿ ನುಣ್ಣಗೆ ರುಬ್ಬಿ ತಂದಿದ್ದೀನಿ. ಇಲ್ಲಿ ನೆಕ್ಸ್ಟು ಇದು ರುಬ್ಬಿದ ನಂತರ ಇದಕ್ಕೆ ಇದೆಲ್ಲ ಫ್ರೈ ಆಗಿದೆ ನೋಡಿ ನೀಟಾಗಿ. ಈಗ ಟೊಮೊಟೊನ ಆ್ಯಡ್ ಮಾಡಿದ್ದೀನಿ. ಒಂದೆರಡು ಹಸಿರು ಮೆಣಸಿನ್ಕಾಯಿನ ಆಗಲೇ ಉಂಡೆ ರೀತಿಯಲ್ಲೇ ಹಾಕಿದ್ದೀನಿ. ಹಾಕಿ ನೀಟಾಗಿ ಫ್ರೈ ಮಾಡಿದ ನಂತರ ರುಬ್ಬಿದ್ನಲ್ಲ ಆ ಮಸಾಲೆನ ಇಲ್ಲಿ ಸೇರಿಸಿದ್ದೀನಿ. ಮಸಾಲೆ ಸ್ವಲ್ಪ ಫ್ರೈ ಆಗೋವರೆಗೂ ಬಿಟ್ಟು ಅದಕ್ಕೆ ಅರಿಶಿನ ಪುಡಿ, ಒಂದು ಸ್ಪೂನಷ್ಟು ಧನಿಯಾ ಪುಡಿ ಮತ್ತು ಒಂದು ಸ್ಪೂನಷ್ಟು ಅಚ್ಚ ಖಾರದ ಪುಡಿನ ಸೇರಿಸಿ ಫ್ರೈ ಮಾಡಿ. ಈಗ ಎರಡು ಎರಡು ಲೋಟ ಅಕ್ಕಿನ ತೊಗೊಂಡಿದ್ದೀನಿ. ಅಕ್ಕಿನ ತೊಳೆದು ನೀಟಾಗಿ ಇಲ್ಲಿ ಹಾಕಿ ನೀಟಾಗಿ ಆ ಮಸಾಲೆ ಒಟ್ಟಿಗೆ ಹೊಂದ್ಕೊಳ್ಳೋ ರೀತಿಯಲ್ಲಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿದ ನಂತರ ಇಲ್ಲಿ ಒಂದು ಲೋಟಕ್ಕೆ ಎರಡು ಲೋಟ ಥರ ನೀರು ಥರ ಇಲ್ಲಿ ನಾಲ್ಕು ಲೋಟ ನೀರನ್ನು ಸೇರಿಸಿ ಇದನ್ನ ಕುದೀಲಿಕ್ಕೆ ಬಿಡಬೇಕು. ಈಗ ಕುದಿಯುತ್ತಾ ಕುದಿಯೋಕ್ಕೆ ಬಿಟ್ಟ ನಂತರ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿ ಈಗ ಮಿಕ್ಸ್ ಮಾಡಿ ಒಂದು ಲಿಡ್ನ ಕ್ಲೋಸ್ ಮಾಡಿ ಅದು ಸ್ವಲ್ಪ ಕುದಿಬೇಕು. ಅಲ್ಲಿವರೆಗೂ ಕೂಡ ಮುಚ್ಚಿಡಬೇಕು. ಮುಚ್ಚಿದ ನಂತರ ಈಗ ಕುದೀತಾ ಕುದಿಯೋಕ್ಕೆ ಸ್ಟಾರ್ಟ್ ಆಗ್ತಾಯಿದೆ. ಅಷ್ಟರಲ್ಲಿ ಇಲ್ಲಿ ಒಂದು ಸ್ಪೂನಷ್ಟು ಗರಂ ಮಸಾಲ ಮತ್ತು ಅರ್ಧ ಹೋಳಷ್ಟು ನಿಂಬೆಹಣ್ಣು, ಕೊತ್ತಂಬರಿ ಸೊಪ್ಪು ಮತ್ತು ಪುದೀನನ ಲಾಸ್ಟಲ್ಲಿ ಸೇರಿಸಿ ನೋಡಿ ಆಲ್ಮೋಸ್ಟ್ ಈಗ ಫಿಫ್ಟಿ ಪರ್ಸೆಂಟ್ ಬೆಂದಿದೆ. ಈಗ ಫೈನಲಿ ಇದಕ್ಕೆ ಒಂದು ಸ್ಪೂನ್ ತುಪ್ಪನ ಸೇರಿಸಿದರೆ, ಲಾಸ್ಟಲ್ಲಿ ಸೇರಿಸಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಸೇರಿಸಿ ಒಂದು ಲಿಡ್ನ ಕ್ಲೋಸ್ ಮಾಡಿ ಒಂದು ಒಂದೇ ಒಂದು ವಿಸಲನ್ನ ತೊಗೊಂಡ್ರೆ ಬಿಸಿ ಬಿಸಿಯಾದಂತಹ ಮೆಂತ್ಯ ಅವರೆಕಾಳು ಬಾತು ತುಂಬಾ ಸಖತ್ತಾಗಿ ರೆಡಿಯಾಗಿತ್ತು. ತುಂಬಾ ಟೇಸ್ಟಿಯಾಗಿ ಕೂಡ ಇತ್ತು. ನೀವು ಕೂಡ ಟ್ರೈ ಮಾಡಿ, ತುಂಬಾ ಈಸಿಯಾಗೂ ಇರುತ್ತೆ, ಬೇಗನೆ ಕೂಡ ಒಂದು ಪಾಟ್ ಮೀಲ್ ಥರ ಆಗುತ್ತೆ. ತುಂಬಾ ಚೆನ್ನಾಗಿತ್ತು. ನಿಮಗೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.